ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೆ ಎದುರುಗಡೆ ರೋಡ್ ಅಗದ್ ಬಿಟ್ಟಿದ್ರು, ಆ ಮೋರಿ ಎಲ್ಲ ಅಗದಿದ್ರು ಏನೋ ರಿಪೇರಿ ಮಾಡಕ್ಕೆ. ಅದ್ ಹೆಂಗೋ ಏನೋ ಒಂದ್ ಇಲಿಗೆ ನಮ್ಮ ಮನೆ ದಾರಿ ಗೊತ್ತಾಗೋಯ್ತು. ಸರಿ, ಆ ಕಿಟಕಿ ಹತ್ಕೊಂಡು ನಮ್ಮ ಬಾತ್ರೂಮ್ ಹೋಗಿ ಬರಕ್ ಶುರು ಮಾಡ್ತು. ಬಂದು ನಾವು ಫಸ್ಟ್ ಗಮನಿಸ್ಲಿಲ್ಲ, ಆಮೇಲೆ ನೋಡಿದ್ವಿ ಆ ಸೋಪ್ ಕಚ್ಚಿರುತ್ತೆ, ಆ ಗೀಸರ್ ಕಚ್ಚಕ್ ಹೋಗಿರುತ್ತೆ, ಇದೆಲ್ಲ ಗೊತ್ತಾಯ್ತು ನಮ್ಗೆ, ಅರ್ಥ ಆಯ್ತು ಯಾವ್ದೋ ಇಲಿ ಬರ್ತಾ ಇದೆ ಅಂತ. ತಕ್ಷಣ ಏನ್ ಮಾಡಿದ್ವಿ, ಒಂದು ಮೆಶ್ ಹಾಕ್ಬಿಟ್ವಿ ಕಿಟಕಿಗೆ. ಮೆಶ್ ಹಾಕಿದ್ಮೇಲೆ ನನಗೆ ಮೆಶ್ ಹಾಕಿದೀವಿ, ಇಲಿ ಬರಕ್ ಸಾಧ್ಯನೇ ಇಲ್ಲ ಅಂತ. ಆದ್ರೂ ಸಹಜವಾದ ಕ್ಯೂರಿಯಾಸಿಟಿ, ಅವಾಗ ಅವಾಗ ಹೋಗೋದು ಬಾತ್ರೂಮ್ ನಲ್ಲಿ ನೋಡೋದು ನಾನು, ಇಲಿ ಬರ್ತಾ ಇದೆಯಾ, ಹೆಂಗ್ ಬರುತ್ತೆ, ಟ್ರೈ ಮಾಡತ್ತಾ ಅಂತ. ಒಂದ್ಸರಿ ಹಿಂಗೆ ನೋಡ್ತಾ ಇದ್ದಾಗ ಇಲಿ ಬರೋದು ಗೊತ್ತಾಯ್ತು ನನಗೆ. ಆ ಮೆಶ್ ಹಿಂದ್ಗಡೆ ಹತ್ತು ಬಿಟ್ಟಿದೆ. ಹತ್ತಿ ಗಮನಿಸ್ತಾ ಇದ್ದೀನಿ, ಅದಕ್ಕೆ ಬರಕ್ ಆಗ್ತಾ ಇಲ್ಲ. ನನಗೇನೋ ಒಳಗಡೆ ಆತ್ಮತೃಪ್ತಿ, ಸಂತೋಷ, ಆ ಇಲಿ ನಿಲ್ಲಿಸ್ಬಿಟ್ಟೆ ಅಂತ. ಅದು ನಿಲ್ತಾ ಇಲ್ಲ. ನೋಡ್ತಾ ಇದ್ದೀನಿ, ಒಂದ್ ಸುಮಾರು ಒಂದು 20 ನಿಮಿಷ ಇರ್ಬೋದು ಗಮನಿಸ್ತಲೇ ಇದ್ದೀನಿ. ಅದು ಅಲ್ಲೆಗಿರುತ್ತೆ ಇಲ್ಲೆಗಿರುತ್ತೆ, ಮೆಶ್ ಇದೆ ಅಂತ ಗೊತ್ತು, ದಾರಿ ಇಲ್ಲ ಅಂತ ಗೊತ್ತು, ಆದ್ರೂ ಅಲ್ಲೆಗಿರುತ್ತೆ ಇಲ್ಲೆಗಿರುತ್ತೆ, ಮೇಲಕ್ಕೆ ಹೋಗುತ್ತೆ, ಕೆಳಗಡೆ ಬರುತ್ತೆ, ಏನೋ ತಿರುಗ್ತಾ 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 ಇದೆ. ಕೊನೆಗೆ ಒಂದು 20 ನಿಮಿಷ ಆಗಿರ್ಬೋದು ಅನ್ಸುತ್ತೆ. ಆದ್ಮೇಲೆ ಆ ಮೆಶ್ ಸೈಡ್ ಅಲ್ಲಿ ಒಂದ್ ಚೂರು ಜಾಗ ಇತ್ತು, ಆ ಜಾಗದಿಂದ ಸರಕ್ ಅಂತ ಆಚೆ ಬಂದ್ಬಿಡ್ತು. ಬಂದು ಬಚ್ಚಲ ಮನೆ ಒಳಗಡೆ ಇಳಿದು ಬಿಡ್ತು ಬಾತ್ರೂಮ್ ನಲ್ಲಿ. ನಾನು ಅದನ್ನ ಗಮನಿಸ್ತಾ ಇದ್ದೆ. ಆ ಇಲಿ ಓಡಿಸೋದ್ರ ಬದಲು ನನಗೆ ಇನ್ನೇನೋ ಯೋಚನೆ ಬರಕ್ ಶುರುವಾಯ್ತು. ಆ ಪುಟ್ಟ ಇಲಿಗೆ ಆ ಮೆಶ್ ಹಾಕಿದ್ವಲ್ಲ, ಟ್ರೈ ಮಾಡ್ತಾ ಇತ್ತಲ್ಲ, ಟ್ರೈ ಮಾಡ್ತಾ ಇದ್ದಾಗ ಅದಕ್ಕೆ ಒಂದೇ ಒಂದು ಕ್ಷಣದಲ್ಲಾದ್ರೂ ನನಗೆ ಈ ಮೆಶ್ಶಿಂದ ಆಚೆ ಹೋಗೋದಕ್ಕೆ ಜಾಗ ಸಿಗೋದಿಲ್ಲ ಅನ್ನೋ ಡೌಟೇ ಬರ್ಲಿಲ್ಲ. ಟ್ರೈ ಮಾಡ್ತಲೇ ಇದೆ. ಎಷ್ಟು ಕಾನ್ಫಿಡೆನ್ಸ್ ಅದಕ್ಕೆ, ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಅಂದ್ರೆ ಏನಾದ್ರೂ ಮಾಡಿ ಒಂದ್ ದಾರಿ ಹುಡುಕೇ ಹುಡುಕ್ತೀನಿ ಅಂತ ಟ್ರೈ ಮಾಡ್ತಲೇ ಇದೆ ಅಷ್ಟೇ. ಅದಕ್ಕೆ ಒಂದು ಕ್ಷಣನೂ ಡೌಟ್ ಆಗ್ಲಿಲ್ಲ, ನನ್ಗೆ ಆಗಲ್ಲ ಈ ಕೆಲಸ ಅಂತ. ಸ್ನೇಹಿತರೆ, ನನ್ಗನ್ಸಿದ್ ಇಷ್ಟೇ, ಒಂದು ಇಲಿಗೆ ಇಷ್ಟೊಂದು ಸೆಲ್ಫ್ ಕಾನ್ಫಿಡೆನ್ಸ್ ಇದೆ ತನ್ನ ಬಗ್ಗೆ, ಈ ಕೆಲಸ ಸಾಧಿಸೇ ಸಾಧಿಸ್ತೀನಿ ಅನ್ನೋ ಛಲ ಇದೆ. ಒಂದು ಕ್ಷಣನೂ ರೆಸ್ಟ್ ತಗೊಳ್ಳದೆ ಅದಕ್ಕೆ ವರ್ಕ್ ಮಾಡ್ತಾ ಇದೆ, ಅದಕ್ಕೆ ಡೌಟೇ ಬರ್ಲಿಲ್ಲ ನನ್ನ ಕೈಲಿ ಆಗಲ್ಲ ಈ ಕೆಲಸ ಅಂತ. ಆದ್ರೆ ನಾವು ಕೆಲಸ ಮಾಡುವಾಗ ಒಂದ್ ಸಣ್ಣ ಅಬ್ಸ್ಟಕಲ್, ಒಂದ್ ಸಣ್ಣ ಚಾಲೆಂಜು ಎದುರುಗಡೆ ಬಂದ್ರೆ ಕೆಲಸ ಮಾಡದೆ ನಿಲ್ಲಿಸ್ಬಿಡ್ತೀವಲ್ವಾ, ನಮ್ ಬಗ್ಗೆ ನಮ್ಮ ಕಾನ್ಫಿಡೆನ್ಸೇ ಕಳ್ಕೊಂಡ್ಬಿಡ್ತೀವಲ್ವಾ. ಸ್ನೇಹಿತರೆ, ನಮಗೊಂದು ಇಲಿಗಿರೋ ಕಾನ್ಫಿಡೆನ್ಸ್ ಇಲ್ವಾ ಅಲ್ವಾ? ಯೋಚನೆ ಮಾಡ್ಬೇಕಲ್ಲ. ಬಹುಶಃ ನಮ್ಮ ಮಕ್ಕಳಿಗೆ ಈ ತರ ಸಣ್ಣ ಸಣ್ಣ ಎಕ್ಸಾಂಪಲ್ ಕೊಟ್ಟು ನಾವು ಆ ಕಾನ್ಫಿಡೆನ್ಸ್ ಅನ್ನ ತರಿಸ್ಬೇಕೇನೋ ಅನ್ಸುತ್ತೆ. ಒಂದು ಇಲಿಗೆ ಅಷ್ಟು ಕಾನ್ಫಿಡೆನ್ಸ್ ಇದ್ಮೇಲೆ ನಮಗೆ ಎಷ್ಟು ಕಾನ್ಫಿಡೆನ್ಸ್ ಇರ್ಬೇಕಲ್ವಾ? ಆದ್ರಿಂದ ನಾವೇನಾದ್ರೂ ಕೆಲಸ ಮಾಡಕ್ ಹೋದಾಗ ಅಬ್ಸ್ಟಕಲ್ಸ್ ಬಂದ್ರೆ ತುಂಬಾ ತಲೆ ಕೆಡಿಸ್ಕೊಳ್ಳೋದ್ ಬೇಡ, ನಮ್ ಕೈಯಲ್ಲಿ ಆಗಲ್ಲ ಅನ್ಕೊಳ್ಳೋದ್ ಬೇಡ, ನಮ್ಮ ಬಗ್ಗೆ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ ಕಳ್ಕೊಳ್ಳೋದ್ ಬೇಡ. ಈ ಖಂಡಿತ ಈ ಕೆಲಸ ನಮ್ ಕೈಯಲ್ಲಿ ಆಗೇ ಆಗತ್ತೆ ಅಂತ ಸತತವಾಗಿ ಪ್ರಯತ್ನ ಅಂತೂ ಪಡೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.